ಶಾಸಕರು ಆತ್ಮೀಯರಾದ ಡಾಕ್ಟರ್ ಭರತ್ ಶೆಟ್ರೆ, ಈ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು ಹಿರಿಯರಾದ ನಾಗರಾಜ್ ಶೆಟ್ರೆ, ಮಾಜಿ ಮೇಯರ್ಗಳಾದಂಥ ದಿವಾಕರ್ ಅವರೇ, ಜಯಾನಂದ ಅಂಚನ್ ಅವರೇ, ನಮ್ಮ ಪಾರ್ಟಿಯ ಮಂಡಲ ಅಧ್ಯಕ್ಷರಾದಂಥ ಶ್ರೀ ರಾಜೇಶ್ ಕೊಟ್ಟಾರಿ ಅವರೇ, ಈ ಗುತ್ತಿಗೆದಾರರಾಗಿರುವ ಸುಧಾಕರ್ ಶೆಟ್ರೆ, ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ನಮ್ಮ ಸುರತ್ಕಲ್ನಿಂದ ಬಿ.ಸಿ ರೋಡ್ವರೆಗಿನ ರಸ್ತೆ ಪ್ರಾಯಶಃ ಈ ಜಿಲ್ಲೆಯಲ್ಲಿ ಮೊತ್ತ ಮೊದಲನೆಯ 4 ಪಥದ ರಸ್ತೆ ನಿರ್ಮಾಣ ಆಗಿದ್ದು ಮೊತ್ತ ಮೊದಲನೇ ರಸ್ತೆ ಇದು ಸುರತ್ಕಲ್ನಿಂದ ಬಿ.ಸಿ ರೋಡ್ವರೆಗಿನ ರಸ್ತೆ. ಆದರೆ ಈ ಜಿಲ್ಲೆಯಲ್ಲಿ ಅತ್ಯಂತ ಜಾಸ್ತಿ ಸಮಸ್ಯೆ ಇರುವ ಯಾವುದಾದ್ರೂ ರಸ್ತೆ ಇದ್ರೂ ಕೂಡ ಅದು ಸುರತ್ಕಲ್ನಿಂದ ಬಿ.ಸಿ ರೋಡ್ವರೆಗಿನ ರಸ್ತೆ. ಹಲವಾರು ಕಾರಣಗಳಿಗೆ ಈ ರಸ್ತೆಯಲ್ಲಿ ಸಮಸ್ಯೆ ಇದೆ. ಕೆಲವೊಂದು ಕಾರಣಗಳು ಟೆಕ್ನಿಕಲ್ ಆಗಿರುವಂಥ ಸಮಸ್ಯೆ, ಕೆಲವೊಂದು ಕಾರಣಗಳು ಅಡ್ಮಿನಿಸ್ಟ್ರೇಟಿವ್ಲಿ ಈ ರಸ್ತೆಯ ಮ್ಯಾನೇಜ್ಮೆಂಟ್ನ ಕಾರಣಕ್ಕಿರುವಂಥ ಸಮಸ್ಯೆ. ಹಾಗಾಗಿ ತುಂಬ ವಿಷಯಗಳನ್ನು ಸಾರ್ವಜನಿಕರು ತಿಳ್ಕೊಳ್ಳದೆ ಜನಪ್ರತಿನಿಧಿಗಳು ಮತ್ತು NHAನ ಮೇಲೆ ಬೈಗುಳ ತಿನ್ನುವಂಥ ಒಂದು ಅವಕಾಶ ಇಲ್ಲಿ ಜನಪ್ರತಿನಿಧಿ ಯಾರು ಎಲ್ರಿಗೂ ಸಿಗ್ತಾ ಇದೆ. ಮಳೆಗಾಲ ಬಂತಂತ ಹೇಳಿದರೆ ಇನ್ನೊಂದು ದೊಡ್ಡ ಸಮಸ್ಯೆ. ಹಾಗಾಗಿ ಒಟ್ಟಾರೆಯಾಗಿ ಈ ರಸ್ತೆ ಒಂದು ಸಮಸ್ಯೆಯ ಆಗರವಾಗಿ ಕಳೆದ ಒಂದು 10-12 ವರ್ಷದಿಂದ ಹೀಗಿದೆ. ವಿಶೇಷವಾಗಿ ರಸ್ತೆಯ ಜೊತೆ ಜೊತೆಗೆ ನಮ್ಮ ನಗರದ ಅಭಿವೃದ್ಧಿಯೂ ಆಗ್ತಾ ಹೋಯಿತು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆಗಳಲ್ಲಿ ರಸ್ತೆಯ ಪಕ್ಕದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಬೇರೆಲ್ಲ ಕಡೆಗಳಲ್ಲಿ ನ್ಯಾಷನಲ್ ಹೈವೇ ಅಥವಾ ಪ್ರಮುಖ ರಸ್ತೆ ನಗರ ಪ್ರದೇಶದಲ್ಲಿ ಹೋಗೋದಿಲ್ಲ, ಬೈಪಾಸ್ ಆಗಿ ಹೋಗ್ತದೆ. ನಾವಿಲ್ಲಿ ಬೈಪಾಸ್ ಆಗಿ ಹೋಗಲಿಕ್ಕೆ ಬಿಡೋದು ಇಲ್ಲ. ರಸ್ತೆ ಪಕ್ಕದಲ್ಲಿ ನಮ್ಮ ಅಭಿವೃದ್ಧಿ ಆಗ್ತದೆ. ಆ ಕಾರಣಕ್ಕೆ ರಸ್ತೆಯ ಎಕ್ಸ್ಪಾನ್ಷನ್ ಮಾಡುವಂಥದ್ದು, ಉನ್ನತೀಕರಿಸುವ ಕೆಲಸಗಳು ಮತ್ತು ರಸ್ತೆಯ ಮೇಂಟೆನೆನ್ಸ್ ಕೆಲಸಗಳು ಒಂದು ದೊಡ್ಡ ಸವಾಲಿನ ಕೆಲಸವಾಗಿ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಸುರತ್ಕಲ್ನಿಂದ ಬಿ.ಸಿ ರೋಡ್ವರೆಗಿನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ ಅಂತ ಏನಿದೆಯಾ, ಇದು ನ್ಯಾಷನಲ್ ಹೈವೇ ಪೋರ್ಟ್ ಕಾರ್ಪೊರೇಷನ್ ಲಿಮಿಟೆಡ್ನ ಅಂಡರ್ ಇರುವಂಥ ಒಂದು ಸ್ಪೆಷಲ್ ಪರ್ಪಸ್ ವೆಹಿಕಲ್ನ ಅಡಿಯಲ್ಲಿರುವಂಥ ಒಂದು ರಸ್ತೆ. ನೇರವಾಗಿ NHIನ ರಸ್ತೆ ಅಲ್ಲ ಇದು. ನಾನು ಈ ವಿಷಯಗಳನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಟ್ಟು ಈ ಸಮಸ್ಯೆಯ ಆಳವನ್ನು ನಾವು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗೆ ಉತ್ತರವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಬೇಕು. ಈ ರಸ್ತೆ ಏನಿದೆಯಾ, ಇದು NMPT ಮತ್ತು NHA 75-25% ಶೇರ್ನಲ್ಲಿ New Mangalore Port Road Company Limited ಅನ್ನುವಂಥ ಒಂದು ರಸ್ತೆ ಅಡಿಯಲ್ಲಿ ನಡೀತಾ ಇದೆ. ಇವತ್ತು ವಿಶೇಷವಾಗಿ 2014ರ ನಂತರ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದಮೇಲೆ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣದ ವೇಗವೂ ಹೆಚ್ಚಿದೆ. ಹಿಂದೆ ಒಂದು ಹಂತದಲ್ಲಿ ಆಗ್ತಿದ್ರೆ ಇವತ್ತು ಅದರ ಡಬಲ್ ಹೆಚ್ಚು ಪಟ್ಟು ಆಗ್ತಾ ಇದೆ ಮತ್ತು ಎಲ್ಲ ಕಡೆಗಳಲ್ಲೂ ರಾಷ್ಟ್ರೀಯ ಹೆದ್ದಾರಿಗಳ ಕೆಲಸಗಳು ನಡೀತಾ ಇದೆ. ಆದರೆ ಈ ರಸ್ತೆ ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ರೋಡ್ ಕಂಪನಿಯ ಅಡಿ ಇರೋದರ ಕಾರಣಕ್ಕಾಗಿ NHA ಇದರ ಮೇಂಟೆನೆನ್ಸ್ ಮಾಡಲಿಕ್ಕೆ NHAಗೆ ಜವಾಬ್ದಾರಿ ಇದ್ದರೂ ಕೂಡ ಫಂಡನ್ನು ಅಲೋಕೇಟ್ ಮಾಡುವಂಥದ್ದು ಆಗಿರಲಿಲ್ಲ. ಹೆಚ್ಚಾಗಿ ಇವತ್ತು ರಸ್ತೆ ಬಿಲ್ಟ್ ಆಪರೇಟ್ ಟ್ರಾನ್ಸ್ಫರ್ ಮೋಡ್ನಲ್ಲಿ ಮತ್ತು ಹ್ಯಾಮ್ ಹೈಬ್ರಿಡ್ ಆನ್ವಿಟಿ ಮೋಡ್ ಅನ್ನುವಂಥ ಈ ಎರಡು ಮಾದರಿಗಳಲ್ಲಿ ಇವತ್ತು NH ರಸ್ತೆಗಳು ನಿರ್ಮಾಣ ಆಗ್ತಾ ಇದೆ. ಟೋಲ್ನಿಂದ ಬಂದ ಹಣದ ಮುಖಾಂತರ ರಸ್ತೆ ಮೇಂಟೆನೆನ್ಸ್ ಮಾಡುವಂಥದ್ದು, ಅದಕ್ಕೆ ಒಬ್ಬ ಫಿಕ್ಸ್ಡ್ ಕನ್ಸೆಷನರ್ ಅಂತ ಆ ರಸ್ತೆಯನ್ನು ಮೇಂಟೈನ್ ಮಾಡಲಿಕ್ಕೆ ಒಬ್ಬ ಫಿಕ್ಸ್ಡ್ ಕನ್ಸೆಷನರ್ ಅಂತ ಫಿಕ್ಸ್ ಆಗ್ತದೆ. ಉದಾಹರಣೆಗೆ ಸುರತ್ಕಲ್ನಿಂದ ಉತ್ತರ ಕಡೆಗೆ ಹೋಗುವಂಥ ಪಡುಬಿದ್ರೆ ಆಗಿ ಹೋಗುವಂಥ ರಸ್ತೆ ಮತ್ತು ನಂತೂರಿನಿಂದ ಕೆಳಗಡೆ ತಲಪಾಡಿಗೆ ಹೋಗುವಂಥ ರಸ್ತೆ, ಇದು ಇವತ್ತು KRK ಅನ್ನುವಂಥ ಒಂದು ಕಾಂಟ್ರಾಕ್ಟರ್ಗೆ ಮುಂದಿನ 10 ವರ್ಷಗಳ ಕಾಲ ಆ ರಸ್ತೆಯನ್ನು ಮೇಂಟೈನ್ ಮಾಡುವಂಥದ್ದು, ಅಪ್ಕೀಪ್ ಮಾಡುವಂಥದ್ದು ಎಲ್ಲದಕ್ಕೂ ಅವ್ರ ಕಾಂಟ್ರಾಕ್ಟರ್ ಫಿಕ್ಸ್ ಆಗಿದೆ. ಆ ರಸ್ತೆ ಮತ್ತು ಈ ರಸ್ತೆಯ ಇದನ್ನು ನಾವೆಲ್ಲರೂ ಅದರಲ್ಲಿ ಓಡಾಡಿದ್ದೇವೆ, ಹಾಗೆ ನಮ್ಗೆ ಗೊತ್ತಿದೆ. ಆ ಕಾರಣಕ್ಕೆ ಈ ರಸ್ತೆಯನ್ನು ನೇರವಾಗಿ NHA ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ನಾನು MP ಆದ ಶುರುವಿನಿಂದ ಜುಲೈನಿಂದ ಈ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಬಟ್ ಸಹಜವಾಗಿ ಇದರಲ್ಲಿ ಟೆಕ್ನಿಕಾಲಿಟೀಸ್ ಇದೆ. ಇಡೀ ದೇಶದಲ್ಲಿ 13 ಈ ರೀತಿಯ ರಸ್ತೆಗಳಿದೆ. 13 ಮೇಜರ್ ಪೋರ್ಟ್ಗೆ ಕನೆಕ್ಟ್ ಆಗುವಂಥ 13 ಪೋರ್ಟ್ ಕನೆಕ್ಟಿವಿಟಿ ರಸ್ತೆ ಇದೆ. ಅದರಲ್ಲಿ 10 ಪೋರ್ಟ್ ಕನೆಕ್ಟಿವಿಟಿ ರಸ್ತೆಗಳು ಈಗಾಗಲೇ NHA take over ಮಾಡಿದೆ. ಒಂದು 3 ಪೋರ್ಟ್ ಕನೆಕ್ಟಿವಿಟಿ ರೋಡ್ ಬಾಕಿ ಇದೆ. ಟೇಕ್ ಓವರ್ ಮಾಡೋದು ಮೊದಲೇ ಆಗಿದೆ, ನಾನು MP ಆಗುವ ಸಂದರ್ಭದಲ್ಲಿ ಎಲ್ಲ 10 ಇದನ್ನು ತಿಳ್ಕೊಂಡು ನಾನು ಈಗಾಗಲೇ ಹೆದ್ದಾರಿ ಸಚಿವಾಲಯದ ಕಾರ್ಯದರ್ಶಿಗಳು ಮತ್ತು ಸಚಿವರು ಇಬ್ಬರನ್ನು ಭೇಟಿಯಾಗಿ ಈ ರಸ್ತೆಯನ್ನು ಕೂಡ ನೀವು NHAಗೆ ಹ್ಯಾಂಡ್ ಓವರ್ ಮಾಡಬೇಕು ಮತ್ತು ಇದಕ್ಕೊಂದು ಫಿಕ್ಸ್ ಕನ್ಸೆಷನರ್ ಅನ್ನ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದನ್ನ ಈಗಾಗಲೇ ಆಗ್ರಹ ಮಾಡಿದ್ದಾನೆ. ಮತ್ತು ಸಂತೋಷದ ಸಂಗತಿ ಏನಂದ್ರೆ ಅವರು ಇನ್ ಪ್ರಿನ್ಸಿಪಲ್ ಇದಕ್ಕೆ ಒಪ್ಪಿದ್ದಾರೆ. ಆದರೂ ಕೂಡ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ಅಧಿಕಾರಿ ವ್ಯವಸ್ಥೆಯಲ್ಲಿ ರಿಟರ್ನ್ ಅಲ್ಲಿ ಆರ್ಡರ್ ಬಂದವರಿಗೆ ನಾವು ಯಾವುದನ್ನು ಬಿಡುವ ಹಾಗಿಲ್ಲ. ಪೂರ್ತಿ ನಮಗೆ ರಿಟರ್ನ್ ಆರ್ಡರ್ ಬರುವವರೆಗೆ ನಾವು ಈ ಪೂರ್ತಿ ರಿಟರ್ನ್ ಆರ್ಡರ್ ಬರುವವರೆಗೆ ನಾವಿದ್ರ ಬೆನ್ನು ಹಿಡಿದು ಈ ಕೆಲಸವನ್ನು ಮಾಡಬೇಕಾಗ್ತದೆ. ನನಗೆ ವಿಶ್ವಾಸ ಇದೆ, ಖಂಡಿತವಾಗಿಯೂ ಈ ರಸ್ತೆಯನ್ನು ಕೂಡ NHAಗೆ ಹ್ಯಾಂಡ್ ಓವರ್ ಮಾಡುವಂತ ಕೆಲಸವನ್ನು ಅತ್ಯಂತ ಶೀಘ್ರದಲ್ಲಿ ಆಗ್ತದೆ. ಆದರೆ ಅದರ ಮಧ್ಯೆ ಈ ರಸ್ತೆಯ ನಿರ್ವಹಣೆಯನ್ನು ಮಾಡಬೇಕು, ಇದಕ್ಕೊಂದು ಮೊತ್ತವನ್ನ ನೀವು ಇಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹೆದ್ದಾರಿ ಸಚಿವರು ಪ್ರಾಯಶಃ ಡೆಲ್ಲಿಯಲ್ಲಿ ಯಾವುದಾದ್ರೊಂದು ಸಚಿವರ ಮುಂದೆ ಅತ್ಯಂತ ಹೆಚ್ಚು ಜನರು, ಹೆಚ್ಚು MPಗಳು, ಹೆಚ್ಚು MLAಗಳು, ಹೆಚ್ಚು ಮುಖ್ಯಮಂತ್ರಿಗಳು ಬಂದು ದಿನನಿತ್ಯ ಸಿಗುವಂತ ಸಚಿವರು ಯಾರಾದ್ರೂ ಇದ್ರೆ ಅದು ನಮ್ಮ ನಿತಿನ್ ಗಡ್ಕರಿ ಅವರು. ಅವರ ಕಾರ್ಯಾಲಯಕ್ಕೆ ಹೋದ್ರೆ ಅವರು ಕೂತ್ಕೊಂಡಿರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನೇರವಾಗಿ ಮಾತನಾಡ್ತಾರೆ ಮತ್ತು ಅಲ್ಲಲ್ಲೇ ಸೊಲ್ಯೂಷನ್ ಕೊಡುವಂತ ಒಂದು ಸಚಿವರಿದ್ರೆ ಅದು ನಿತಿನ್ ಗಡ್ಕರಿ ಅವರು. ಅವರು ವಿಶೇಷ ಇಮಿಡಿಯೇಟ್ ಆಗಿ ಇದನ್ನ ಟೇಕಪ್ ಮಾಡ್ಲಿಕ್ಕೆ ಆಗ್ತದೆ ಇಲ್ವೋ ಗೊತ್ತಿಲ್ಲ, ಬಟ್ ಒಟ್ಟಾರೆಯಾಗಿ ಈ ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ನಾನಂತೂ ಕಮಿಟೆಡ್ ಇದ್ದೇನೆ. ಮತ್ತು ಈ ರಸ್ತೆ ಮಂಗಳೂರು ನಗರದೊಳಗೆ ಹಾದು ಹೋಗುವ ಕಾರಣಕ್ಕೆ ಇದನ್ನ ನಿಧಾನವಾಗಿ ಆದ್ರೂ ಒಂದು NHAI ನ ಸ್ಟ್ಯಾಂಡರ್ಡ್ ನ ರಸ್ತೆಯಾಗಿ ಡೆವಲಪ್ ಮಾಡುವಂತ ಯೋಚನೆ ನಮ್ಮಲ್ಲಿ ಇದೆ. ಖಂಡಿತವಾಗಿ ಅದನ್ನು ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ಕೂಡ ನಿಮಗೆ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ನಾನು ಈಗಾಗಲೇ ಇದರ ಸುರತ್ಕಲ್ನಿಂದ BC ರೋಡ್ ವರೆಗಿನ ಸ್ಟ್ರೆಚ್, ಈ ಕಾಂಟ್ರಾಕ್ಟ್ ನ ಭಾಗ ಅದು ಅಲ್ಲದಿದ್ರು ಈ ಎಂಟೈರ್ ಸ್ಟ್ರೆಚ್ ಅನ್ನ ಲೈಟಿಂಗ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ದೇನೆ. ಅದಕ್ಕೆ ಅವರಿಗೆ NHAI ಅವರಿಗೆ ನಾನೊಂದು ಪ್ರಪೋಸಲ್ ರೆಡಿ ಮಾಡಿ ಕೊಡ್ಲಿಕ್ಕೆ ಹೇಳಿದ್ದೇನೆ. ಎಲ್ಲೆಲ್ಲಿ ಈಗಾಗಲೇ ಲೈಟ್ಸ್ ಇದೆ ಅದನ್ನ ಮೇಂಟೈನ್ ಮಾಡೋದು, ಅಡಿಷನಲ್ ಆಗಿ MRPL ಮತ್ತು NMPA ಅವ್ರ ಜೊತೆ ಮಾತನಾಡಿಕೊಂಡು ಅವರ CSR fund ಅನ್ನು ಉಪಯೋಗಿಸಿಕೊಂಡು ಲೈಟಿಂಗ್ ಮಾಡುವಂತ ಕೆಲಸವನ್ನು ಮತ್ತು ಎಲ್ಲೆಲ್ಲಿ ಲೈಟ್ಗಳು ಸರಿ ಇಲ್ಲ ಅದನ್ನು ರಿಪ್ಲೇಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುರತ್ಕಲ್ನಿಂದ ನಮಗೆ ಇಡೀ ನಗರ ಪ್ರದೇಶ, ಮಂಗಳೂರು ಸಿಟಿ ಕಾರ್ಪೊರೇಷನ್ ಒಳಗಡೆ ಬರುವಂತ ಭಾಗದಲ್ಲಿ ಈಗಾಗಲೇ ಲೈಟ್ ಇದೆ. ಕೆಲವು ಕಡೆಗಳಲ್ಲಿ ಲೈಟ್ ನ ಸಮಸ್ಯೆ ಇದೆ, ಅದನ್ನು ರಿಪ್ಲೇಸ್ ಮಾಡುವಂತ ಕೆಲಸ. ಕಣ್ಣೂರ್ನ ಆ ಭಾಗದಲ್ಲಿ ಲೈಟ್ ಇಲ್ಲ, ಎಲ್ಲಿ ಲೈಟ್ ಅವಶ್ಯಕತೆ ಇದೆ ಅದಕ್ಕೆ ಈ ರೀತಿಯ ಸಂಸ್ಥೆಗಳನ್ನು ಉಪಯೋಗ ಮಾಡಿಕೊಂಡು ಒಟ್ಟಾರೆಯಾಗಿ ರಸ್ತೆಯ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಣ್ಣ ಮಟ್ಟದಲ್ಲಿ ಇಟ್ಕೊಳ್ಬೇಕು. ಇವತ್ತಿನಿಂದ ಈ ಕೆಲಸ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮತ್ತೊಮ್ಮೆ ನಾನು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಕೇಂದ್ರದ ಹೆದ್ದಾರಿ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರಿಗೆ ಮತ್ತು ನಮ್ಮ ಹೆದ್ದಾರಿ ಇಲಾಖೆಯ ಪ್ರಾಜೆಕ್ಟ್ ಡೈರೆಕ್ಟರ್ ಮತ್ತು ಎಲ್ಲ ಅಧಿಕಾರಿಗಳಿಗೆ, ಯಾಕೆಂದ್ರೆ ಅಮೌಂಟ್ ಸ್ಯಾಂಕ್ಷನ್ ಆಗಿದ್ದು ಫೆಬ್ರವರಿಯಲ್ಲಿ, ಒಂದು ಶಾರ್ಟ್ ಟೆಂಡರ್ ಇಟ್ಟು ಬೇಗ ಇದನ್ನ ಟೆಂಡರ್ ಕ್ಲೋಸ್ ಮಾಡ್ಬೇಕಂತ ಹೇಳಿದಕ್ಕೆ NHPD ಅವರು ಒಪ್ಪಿಕೊಂಡು 21 ದಿವಸದ ಟೆಂಡರ್ ಮಾಡಿ ಬೇಗ ಕ್ಲೋಸ್ ಮಾಡಿ ಆದಷ್ಟು ಶೀಘ್ರ LOI, ಪ್ರಾಯಶಃ ಇಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ LOI issue ಮಾಡಿದ್ದು ಕೂಡ ಇದೇ ಇರಬೇಕು. ಯಾಕಂದ್ರೆ ಅದರ ಪ್ರೋಸೆಸ್ ಆಗಿ ಬರ್ಲಿಕ್ಕೆ ತುಂಬಾ ಸಮಯ ಆಗ್ತದೆ. ಆದಷ್ಟು ಬೇಗ ಎಸ್ಟಿಮೇಟ್ ಮಾಡಿ, ಎಸ್ಟಿಮೇಟ್ ನ ಪ್ರಕಾರ ಟೆಂಡರ್ ಮಾಡಿ, ಟೆಂಡರ್ ನ ಫೈನಲ್ ಟೆಕ್ನಿಕಲ್ ಕ್ವಾಲಿಫಿಕೇಶನ್ ನೋಡಿಕೊಂಡು ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡಿ LOI ಕೂಡ ಇಶ್ಯೂ ಮಾಡಿದ್ದಾರೆ. ಹಾಗಾಗಿ ಅತ್ಯಂತ ಕ್ಷಿಪ್ರಗತಿಯಲ್ಲಿ NHAI ಅಧಿಕಾರಿಗಳು ಈ ಕೆಲಸವನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಮುಂದಿನ ಕೆಲಸವನ್ನು ಮುಗುರೋಡಿ ಅವರು ಸರಿಯಾಗಿ ಮತ್ತು ಚೆನ್ನಾಗಿ ಮಾಡ್ತಾರೆ ಅನ್ನೋದು, ಅವರ ಸ್ಟ್ಯಾಂಡರ್ಡ್ ನ ಪ್ರಕಾರ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ನಾನು ವಿಶೇಷವಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೇನೆ. ಮುಗುರೋಡಿ ಅವರು ಆದಷ್ಟು ಶೀಘ್ರ ಈ ಕೆಲಸವನ್ನ ಮಾಡಲಿ, ನಮ್ಮೆಲ್ಲರ ಸಹಕಾರ ಇರಲಿ. ಇದರ ಕೆಲಸ ನಿರ್ವಹಣೆ ದೃಷ್ಟಿಯಿಂದಲೂ ಕೂಡ ನಾನು ಈಗಾಗಲೇ ಟ್ರಾಫಿಕ್ನವರನ್ನ ಕರೆಸಿ, ಮಂಗಳೂರು ಸಿಟಿ ಕಾರ್ಪೊರೇಷನ್ ಅವರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೇನೆ. ಇದರ ಯಾಕೆಂದ್ರೆ ತುಂಬಾ ಸಲ ಇದು ಹೆವಿ ಟ್ರಾಫಿಕ್ ಇರುವಂತ ಭಾಗ ಆಗಿರೋದ್ರಿಂದ ಯಾವಾಗ ಇದರ ಟಾರಿಂಗ್ ಮಾಡಬೇಕು ಅದೆಲ್ಲವನ್ನ ಪ್ಲಾನ್ ಮಾಡಿ ಅತ್ಯಂತ ಸುಸೂತ್ರವಾಗಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸಿ ಆದಷ್ಟು ಶೀಘ್ರ ಕೆಲಸವನ್ನು ಮುಗಿಸುವಂತ ಕೆಲಸವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೇರೆ ಒಂದಷ್ಟು ಕೆಲಸಗಳ ನಡೀತಾ ಇರುವಂತ ಕೆಲಸಗಳು ಕಾಂಟ್ರಾಕ್ಟರ್ನ ಸಮಸ್ಯೆ ಮತ್ತು ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಡಿಲೇ ಆಗಿದೆ. ಅದೆಲ್ಲವನ್ನು ಕೂಡ ಆದಷ್ಟು ಶೀಘ್ರ ಇತ್ಯರ್ಥಪಡಿಸಿ ಸರಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು, ಧನ್ಯವಾದಗಳು. ಜೈ ಹಿಂದ್.
ಪೋರ್ಟ್ ಸಂಪರ್ಕ ರಸ್ತೆಯ ನಿರ್ವಹಣೆಗಾಗಿ 28.58 ಕೋಟಿ ರೂಪಾಯಿಗಳ ಅನುದಾನವನ್ನ ಇಟ್ಟು ಆ ಒಂದು ಕಾಮಗಾರಿಯ ಗುದ್ದಲಿ ಪೂಜೆ ಮಾಡುವಂತ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತ ನಮ್ಮ ಜಿಲ್ಲೆಯ ಯುವ ಸಂಸದರು ನಾಯಕರಾದಂಥ ಬ್ರಿಜೇಶ್ ಚೌಟ್ರವರೇ, ಮಂಡಳದ ಅಧ್ಯಕ್ಷರಾದಂಥ ರಾಜೇಶ್ ಕೊಟ್ಟಾರಿ ಅವರೇ, ಮಾಜಿ ಮಂತ್ರಿಗಳು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶ್ರೀ ನಾಗರಾಜ್ ಶೆಟ್ಟಿ ಅವರೇ, ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಸೇವೆ ಸಲ್ಲಿಸಿರುವಂತಹ ದಿವಾಕರ್ ಅಣ್ಣನವರೇ, ಜಯಾನಂದ ಅಂಚನ್ ಅವರೇ, ಮನೋಜ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಚುನಾಯಿತ ಮಾಜಿ ಕಾರ್ಪೊರೇಟರ್ಗಳೇ ಮತ್ತು ಈ ಭಾಗದ ನನ್ನೆಲ್ಲ ಬಂಧುಗಳೇ, ಸಂಸದರು ಮಾತಾಡ್ತಾ ನರೇಂದ್ರ ಮೋದಿಯವರು ಮತ್ತು ಗಡ್ಕರಿ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಬಹುಶಃ ನಾವು ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಿಗೆ ಧನ್ಯವಾದವನ್ನು ತಿಳಿಸ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಕೋರಿಕೆ ಇದ್ದದ್ದು ಅವ್ರ ಹತ್ರ, ನಾವು ಹೋಗಿ ನರೇಂದ್ರ ಮೋದಿ ಅವ್ರ ಹತ್ರನ ಅಥವಾ ಗಡ್ಕರಿ ಅವ್ರ ಹತ್ರ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮೆಲ್ಲ ಸಮಸ್ಯೆಗಳನ್ನ ಸಂಸದ ಹತ್ರ ಹೇಳಿದಾಗ ಶೀಘ್ರವಾಗಿ ಸ್ಪಂದಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಮೊದಲೇ ಬಾರಿ ಸಂಸದರಾಗಿ ಬಂದ ನಂತರ ಯಾವುದೇ ಒಂದು ಹಿನ್ನಡೆ ಇಲ್ಲದೆ ಅಥವಾ ಚಳಿ ಇಲ್ಲದೆ ಏನಂತ ಹೇಳ್ತೇವೆ, ಮನಪೂರ್ವಕವಾಗಿ ತನ್ನಿಂದ ಆದಷ್ಟು ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸುವಂತ ಪ್ರಯತ್ನವನ್ನ ಸಂಸದರು ಮಾಡ್ತಾನೆ ಬಂದಿದ್ದಾರೆ. ನಾನು ಇಡೀ ಸುರತ್ಕಲ್ ಮತ್ತು ನನ್ನ ಕ್ಷೇತ್ರದ ಜನತೆ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಈ ಹೈವೇ ಅಂದ್ರ ಕೂಡಲೇ ಇದು ಸಾಮಾನ್ಯವಾಗಿ ನಮ್ಗೆ ಸಮಸ್ಯೆ ಇರ್ತದೆ, ನಾವು ಸಮಸ್ಯೆಯನ್ನ ಸಂಸದರ ಹತ್ರ ಹೇಳ್ತೇವೆ, ನೀವು ಏನಾದ್ರೂ ಮಾಡಿ ನಮ್ಗೆ ಸರಿ ಮಾಡಿ ಕೊಡಿ ಅನ್ನುವಂಥ ಮಾತನ್ನ ಹೇಳ್ತೇವೆ. ಈ ಏನಾದ್ರೂ ಮಾಡಿ ಅನ್ನುವಂಥದ್ರಲ್ಲೇ ಟೆಕ್ನಿಕಲ್ ಸಮಸ್ಯೆಗಳು ಇರ್ತದೆ. ಒಂದ್ ಕಡೆ ಯಾವುದೋ ಒಂದು ರಸ್ತೆ ಸಮಸ್ಯೆ ಇರ್ತದೆ, ಅಂದ್ರೆ ಲ್ಯಾಂಡ್ ಇದು ಸಮಸ್ಯೆ ಇರ್ತದೆ. ಎಲ್ಲ ಒಂದ್ ಕಡೆ ಅವ್ರು ಹೇಳಿದ್ರಾಗ ಪೈಪ್ ಲೈನ್ಸ್ಗಳಿದೆ, ಗ್ಯಾಸ್ ಪೈಪ್ ಲೈನ್ಗಳಿದೆ, ವಾಟರ್ ಪೈಪ್ ಲೈನ್ಗಳಿದೆ. ಹಾಗಾಗಿ ಸರ್ವಿಸ್ ರೋಡ್ ಮಾಡ್ಲಿಕ್ಕೆ ಹತ್ತು ಹತ್ತಾರು ಅಡೆತಡೆಗಳು ಇರ್ತದೆ. ಆದ್ರೂ ಸಹ ಅಡೆತಡೆಗಳನ್ನ ಸಮರ್ಪಕವಾಗಿ ನಿಭಾಯಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಸದರು ಯೋಚನೆ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಸಹ ಒಂದ್ 2-3 ಬಾರಿ ಆ ಬಗ್ಗೆ ಚರ್ಚೆ ಅನ್ಸ ಮಾಡಿದ್ದಾರೆ. ಮೊದಲ ಸಮಸ್ಯೆ ಏನಂತ ಹೇಳಿದ್ರು, ಇದು ನ್ಯಾಷನಲ್ ಹೈವೇಗೆ ಇನ್ನು ಹ್ಯಾಂಡ್ ಓವರ್ ಆಗಬೇಕಾದಂತ ಒಂದು ರಸ್ತೆ, ಇನ್ನು SPU ಅಲ್ಲಿ ಇದೆ, ಅದರಲ್ಲಿ ಕೆಲವು ಟೆಕ್ನಿಕಲ್ ಸಮಸ್ಯೆ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಈ ಎಲ್ಲ ಸಮಸ್ಯೆಗಳ ನಡುವೆಯಲ್ಲಿ ಸಹ ನಮ್ಗೆ ಸಮಸ್ಯೆ ಏನಾದ್ರೆ ಅಲ್ಲಿ ತನಕ ನಮ್ಮ ಮುಕ್ಕ ಬಾರ್ಡರ್ ತನಕ ರಸ್ತೆ ಆಗ್ತದೆ, ಓವರ್ಲೇಯಿಂಗ್ ಆಗ್ತದೆ, ಅದಾದ ನಂತರ ಆಗುದಿಲ್ಲ ಅನ್ನುವಂಥ ಜನತೆಯ ದೊಡ್ಡದಾದ ಕೊರಗಿತ್ತು. ಅಲ್ಲಿ ಸುರತ್ಕಲ್ ಕ್ಷೇತ್ರ ಸ್ಟಾರ್ಟ್ ಆಗುದೇ ಅಲ್ಲಿಂದ, ಮುಕ್ಕದಿಂದ ಸ್ಟಾರ್ಟ್ ಆದ ನಂತರ ಈ ನಮ್ಮ ನಂತರ ಇರುವಂತ ರಸ್ತೆ ಏನಿದೆ ಅದರ ಲೇಓವರ್ ಇರ್ಬೋದು, ಕಾಮಗಾರಿಗಳು ಸ್ವಲ್ಪ ಲೇಟ್ ಆಗಿ ಆಗ್ತದೆ. ಯಾಕಂದ್ರೆ ಅದು NHಗೆ ಹ್ಯಾಂಡ್ ಓವರ್ ಆದಂತ ರಸ್ತೆ, ಇದನ್ನು NHಗೆ ಹ್ಯಾಂಡ್ ಓವರ್ ಆಗಲಿಲ್ಲ. ಹಾಗಾಗಿ ಈ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಒಂದು ಕಡೆಯಿಂದ ಅದು ಹ್ಯಾಂಡಿಂಗ್ ಓವರ್ ಪ್ರೊಸೆಸ್ಸು ಅದರಷ್ಟಿಗೆ ಅದು ಮುಂದೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡದ ಅಮೌಂಟನ್ನು ಸಂಸದರು ಈ ಒಂದು ನಿರ್ವಹಣೆಗಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ APMC ಅವರಿಗೆ ಮತ್ತು ಕುಳಾಯಿಂದ ಪುನಃ AJ flyover ಏನಿದೆ ಅದಾದ ನಂತರ ಇರುವಂಥ ಜಾಗದ ತನಕ ಒಳ್ಳೆ ರೀತಿಯ ವ್ಯವಸ್ಥೆ ಆಗಲಿಕ್ಕಿದೆ. ಮುಂದೆ ಹೋದಂತೆ ನಮಗೆ ಮುಂದೆ ಬರುವುದು KPT junction ಅಲ್ಲಿ ಒಂದು ಸಮಸ್ಯೆ, ಅದ್ರ ಸಹ DPR GPR ಎಲ್ಲ ಆಗಿ ಅದು ಬಹುಶಃ ಕೊನೆಯ ಹಂತದಲ್ಲಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಅದರ ಕಾಮಗಾರಿ ಸ್ಟಾರ್ಟ್ ಆಗ್ಲಿಕ್ಕಿದೆ. ಮತ್ತೊಂದು ನಂತೂರು, ಬಹಳ ದಿನಗಳ ಎಲ್ಲರೂ ಇಡೀ ಮಂಗಳೂರಿನವರು ಸಮಸ್ಯೆ ಪಡುತ್ತಿರುವಂತ ಒಂದು ಜಾಗ. ಅದಕ್ಕೆ ಚುನಾಯಿತ ಜನಪ್ರತಿನಿಧಿಗಳು ನಾವು ಏನು ಎಷ್ಟು ನಾವು ಅಂದ್ರೆ ಅಮೌಂಟ್ ಅನ್ನು ತಂದು ಕೊಡ್ಬೋದು, ಅನುದಾನವನ್ನು ತರ್ಬೋದು. ನಂತರ ಟೆಕ್ನಿಕಲ್ ಸಮಸ್ಯೆ ಜಾಸ್ತಿ. DC ಅವರು ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಲಿಲ್ಲ, ಸ್ಥಳೀಯ ಸರ್ಕಾರ ಅದಕ್ಕೆ ಕರೆಕ್ಟಾಗಿ ಸ್ಪಂದನೆ ಕೊಡುವುದಿಲ್ಲ, ಸ್ಥಳೀಯರದ್ದು ಬೇರೆ ಬೇರೆ ಸಮಸ್ಯೆಗಳಿರ್ತದೆ. ಕಾಂಟ್ರಾಕ್ಟರ್ಗಳು ಕೆಲವರು ಸರಿಯಾಗಿ ಮಾಡ್ತಾರೆ, ಕೆಲವರು ಏನೋ ಎಲ್ಲೋ ಒಂದ್ ಕಡೆ ರೇಡ್ ಆಗಿದೆ, ಅದಾಗಿದೆ ಅದಾಗಿದೆ ಅಂತ ಈ ಕೆಲಸಗಳನ್ನು ಬಿಟ್ಟು ಬೇರೆ ಕಡೆ ಕೂತ್ಕೊಳ್ತಾರೆ. ಇದೆಲ್ಲ ಸಮಸ್ಯೆಗಳನ್ನು ಎದುರಿಸಿ ಒಳ್ಳೇದಾದ್ರೆ ಸಂಸದರಿಗೆ, ಚುನಾಯಿತ ಜನಪ್ರತಿನಿಧಿಗಳಿಗೆ ಎಡ್ಡೆ ಮಲ್ತಾರ ಮಾರ. ಎಲ್ಲಾದ್ರೂ ಅವ ಕಾಂಟ್ರಾಕ್ಟರ್ ಓಡಿ ಹೋದ್ರೆ ಸಂಸದರಿಗೆ ಗೊತ್ತೂ ಇರುವುದಿಲ್ಲ ಅಥವಾ ಚುನಾಯಿತ ಜನರಿಗೆ ಗೊತ್ತಿರುವುದಿಲ್ಲ, ತೆಗೆದು ಪ್ಲೇಟ್ ಅನ್ನೋ ಹಣೆ ಬರ ಮಾತ್ರ ಹಾಕಿ ಬಿಡುವಂಥದ್ದು ವ್ಯವಸ್ಥೆ. ಹಾಗಾಗಿ ನಂತೂರಿನ ಜಂಕ್ಷನ್ ಬಗ್ಗೆ ಇಮಿಡಿಯೇಟ್ ಆಗಿ 4 ಫ್ರೀ ವೇಗಳನ್ನ ಮಾಡಬೇಕಾಗಿ ಸಂಸದರು ಯೋಚನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಕೆಲವು ವ್ಯವಸ್ಥೆಗಳನ್ನು ಸಹ ಮಾಡಿದ್ದಾರೆ. ಫ್ರೀ ವೇನಾದ್ರೂ ಮಾಡಿಬಿಡುವ ಫಸ್ಟ್ಗೆ, ಫ್ಲೈಓವರ್ ಅನ್ನ ನಂತರ ಅದರ ಟೆಕ್ನಿಕಲ್ ಸಮಸ್ಯೆ ಎಲ್ಲ ಸರಿಯಾದ ನಂತರ ಹ್ಯಾಂಡ್ ಓವರ್ ಆಗುವುದೆಲ್ಲ ಆದ ನಂತರ ಮಾಡ್ಬೋದು. ಹಾಗೆ ಅಲ್ಲಿನ ಜನಸಂದಣಿ ಏನಿದೆ, ಆ ಟ್ರಾಫಿಕ್ ಸಂದಣಿ ಏನಿದೆ, ಅದನ್ನ ಸರಿ ಮಾಡಲಿಕ್ಕೆ ಸೂಕ್ತವಾದ ಕ್ರಮವನ್ನ ನಮ್ಮ ಸಂಸದರು ಮಾಡಿಕೊಡ್ತೇನೆ ಅಂತ ಭರವಸೆನ ಇಟ್ಟಿದ್ದಾರೆ ಮತ್ತು ಆಲ್ರೆಡಿ ಸೂಚನೆ ಸಹ ಕೊಟ್ಟಿರ್ತಾರೆ. ಹಾಗೆ ಇದೆಲ್ಲ ಕೆಲಸಗಳನ್ನ ಆಗ್ತಿರುವ ಸಂದರ್ಭದಲ್ಲಿ ಯಾವುದಕ್ಕೂ ಕೊನೆ ಅಂತ ಇರುವುದಿಲ್ಲ. ಇದಾದ ಕೂಡಲೇ ಮತ್ತೊಂದು ಅಭಿವೃದ್ಧಿ ಕೆಲಸ ಬರ್ತದೆ, ಅದಾದ ನಂತರ ಮತ್ತೊಂದು ಬರ್ತದೆ. ನಿರಂತರವಾಗಿರುವಂತ ಒಂದು ವ್ಯವಸ್ಥೆ. ಈ ನಿರಂತರವಾಗಿರುವ ವ್ಯವಸ್ಥೆಯಲ್ಲಿ ನಾವು ಜನಪ್ರತಿನಿಧಿಗಳು ನಮ್ಮನ್ನ ಅದರಲ್ಲಿ ತೋಡಿಸ್ಕೊಂಡು ಯಾವ ರೀತಿಯಾಗಿ ನಾವು ಅದನ್ನ ಜನಪರವಾಗಿ ಮಾಡ್ಬೋದನ್ನ ಮಾಡ್ತಾ ಇದ್ದಾರೆ. ನಮಗಿರುವಂತಹ ಹತ್ತು ಹಲವಾರು ಸಮಸ್ಯೆಗಳು ಎಲ್ಲದ ಸಂಸದರಿಗೆ ಗೊತ್ತಿದೆ ಮತ್ತು ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ನಮ್ಮನ್ನು ಸಹ ಕರ್ಕೊಂಡು ಹೋಗಿದ್ದಾರೆ, ನಾವು ಮಾತಾಡಿದ್ದೇವೆ. ನಮ್ಮ ರೈಲ್ವೆ ಬ್ರಿಡ್ಜ್ ಇರ್ಬೋದು, ಸುರತ್ಕಲ್ನ most important second railway bridge ಆಗ್ಬೇಕಂತ ಬ್ರಿಡ್ಜ್ ಓವರ್ ರೈಲ್ವೆ ಟ್ರ್ಯಾಕ್ ಏನಿದೆ ಅದಕ್ಕೆ ಸಹ ಅವರು ವ್ಯವಸ್ಥೆನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಇನ್ನು ಎಲ್ಲರ ಜನರ ಪರವಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನೀವು ಇದೇ ರೀತಿ ಬೇರೆ ಎಲ್ಲ ಯಾವುದೆಲ್ಲ ಕೆಲಸಗಳಿಗೆ ನೀವು ಯೋಚನೆ ಮಾಡಿದಿರಿ, ಯೋಜನೆಗಳ ಮಾಡಿದಿರಿ, ಅದು ಒಳ್ಳೆ ರೀತಿಯಿಂದ ಆಗ್ಲಿ ಅನ್ನುವಂಥ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ದೇಶದ ಪ್ರಧಾನಮಂತ್ರಿ ಇದ್ದಾರೆ, ಅವರೊಬ್ಬ ಬಂಟನಾಗಿ ನಿರಂತರ ಸೇವೆ ಮಾಡ್ತಾ ಇದ್ದಾರೆ. ಅವರ ಹಿಂದಿನವರು ಕೂಡ ನನ್ನ ಬಂಧುಗಳು, ಅವರು ಕೂಡ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಆದರೆ ಈ ಒಂದು ವಿಶೇಷ ಸಂದರ್ಭದಲ್ಲಿ ಈ ಒಂದು ಹೊಸ ಯೋಜನೆಯನ್ನು, ಯಾಕಂತ ಹೇಳಿದ್ರೆ ತಮ್ಗೆ ಗೊತ್ತಿದೆ, NHI ಮತ್ತು ನಮ್ಮ ನವಮಂಗಳೂರು ಬಂದರು ಒಟ್ಟಿಗೆ ಈ ಒಂದು ವ್ಯವಸ್ಥೆಗೆ ಒಟ್ಟಿಗೆ ಆಗಿದ್ರು. ಈಗ ಅದನ್ನು ಬೇರ್ಪಡಿಸಿ ಇದನ್ನು NHಗೆ ಕೊಡಬೇಕು ಅಂತ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಒಂದು ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಾತಾಡುವಾಗ ನಮ್ಮ ಬೈಕಂಪಾಡಿಯ APMC ಯಾರ್ಡ್ವರೆಗೆ ಅಂತ ಹೇಳಿದ್ರು, ಅಲ್ಲಿಂದ ಮತ್ತು ಕೂಳೂರು ಬ್ರಿಡ್ಜಿನವರೆಗೆ ಅದು ಇನ್ನೊಂದು ಯೋಜನೆ ಆಗ್ತಾ ಇದೆ. ಅದು 6 ಲೇನ್ ಅಥವಾ 8 ಲೇನ್ ಆಗಬೇಕು, 8 ಲೇನ್ ಆಗಬೇಕು ಅಂತ ಇದೆ. ಸೊ ಅದು ಆದರೆ ಮತ್ತು ಒಳ್ಳೇದು. ಯಾಕಂತ ಹೇಳಿದ್ರೆ ಇದು ಬಹಳ ಪ್ರಾಮುಖ್ಯವಾದಂಥ ರಸ್ತೆ. ಒಂದು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ಹೋಗುವಂಥ ಒಂದು ವಿಶಿಷ್ಟವಾದ ರಸ್ತೆ ಇದು. ಎರಡನೇದಾಗಿ ನಮ್ಮಲ್ಲಿ ಪಣಂಬೂರು ಅದು MCF ಇರ್ಬೋದು ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳಿರ್ಬೋದು. ಅದೇ ರೀತಿ ನವಮಂಗಳೂರು ಬಂದರೆ ಬರುವಂಥ ಸಾವಿರಾರು ಲಾರಿಗಳಿಗೆ, ಟ್ರಕ್ಗಳಿಗೆ ಹೋಗುವಂಥ ರಸ್ತೆ ಇದು. ಇದು ಎಷ್ಟು ಗಟ್ಟಿಮುಟ್ಟಾಗಿ ಆಗ್ತದೆ ಅಷ್ಟು ನಮಗೆ ಒಳ್ಳೆಯದು. ಅದರಿಂದ ಬಹಳ ವರ್ಷದ ಕನಸು ನಮ್ಮ ಆತ್ಮೀಯ ಶಾಸಕರು ಇಲ್ಲಿದ್ದಾರೆ, ಅವರಿಗೆ ಸಂತೋಷವೂ ಇದೆ, ಸ್ವಲ್ಪ ನೋವು ಕೂಡ ಇದೆ. ಯಾಕಂತ ಹೇಳಿದ್ರೆ ನನಗೆ ಕೇಂದ್ರದ ಮಾತ್ರ ಸಹಕಾರ ಸಿಗ್ತದೆ, ರಾಜ್ಯದಿಂದ 1 ರೂಪಾಯಿ ಕೂಡ ಸಿಗ್ತಾ ಇಲ್ಲ ಅಂತ ನೋವು ಅವರಲ್ಲಿ ಇದೆ. ಅದಕ್ಕೆ ನಮ್ಮದೇ ಗ್ರಾಚಾರ, ಅದು ಏನು ಹೇಳಲಿಕ್ಕೆ ಆಗೋದಿಲ್ಲ, ನಾನು ಆ ವಿಷಯ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ಬಹಳಷ್ಟು ಚಿಂತನೆಯನ್ನು ಮಾಡಿ ಈ ಕ್ಷೇತ್ರ ಬೆಳಗಬೇಕು. ಯಾಕಂತ ಹೇಳಿದ್ರೆ ಇದು ನಮ್ಮದು ಬಹಳ ಪ್ರಾಮುಖ್ಯವಾದಂಥ, ಅದು ಈ ಉತ್ತರ ಇರ್ಬೋದು, ದಕ್ಷಿಣ ಇರ್ಬೋದು, ಈ ಜಿಲ್ಲೆಯಲ್ಲಿ ಬಹಳ ಪ್ರಾಮುಖ್ಯವಾದಂಥ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ದೊಡ್ಡ ದೊಡ್ಡ ರಸ್ತೆಗಳಿರುವಂತಹ ಒಂದು ವಿಶೇಷವಾದಂಥ ಕ್ಷೇತ್ರಗಳು. ಅದಕ್ಕೋಸ್ಕರ ಅವರು ಕೂಡ ಶ್ರಮಪಟ್ಟು ಇದಕ್ಕೆ ಬೇಕಾದಂಥ ಏನು ಬೇಕಾದರೂ ಬ್ರಿಜೇಶ್ ಭಟ್ರ ಹತ್ರ, ಬ್ರಿಜೇಶ್ ಚೌಟ್ರ ಹತ್ರ ಕೇಳಿ ಈ ಒಂದು ಸತ್ಕಾರ್ಯವನ್ನು ಮಾಡಲಿಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ವೇದಿಕೆಯಲ್ಲಿರುವಂಥ ಎಲ್ಲ ನನ್ನ ಹಿರಿಯ ಹಾಗೂ ಕಿರಿಯ ಬಂಧುಗಳೇ, ಮಾಜಿ ಮೇಯರ್ಗಳೇ, ಜನಪ್ರತಿನಿಧಿಗಳೇ, ಈ ಕ್ಷೇತ್ರದ ಅಧ್ಯಕ್ಷರೇ, ನಾನು ಮಂತ್ರಿ ಆಗಿದ್ದಾಗ ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಈ ಕ್ಷೇತ್ರದ. ಸೊ ಇವತ್ತು ನಮ್ಮ ಬಂದಂಥ ಎಲ್ಲ ಹಿರಿಯರೇ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಆದರೆ ಒಂದೇ ಒಂದು, ನಮ್ಮ ಕಾಂಟ್ರಾಕ್ಟರ್ ಬಹಳ ವಿಶೇಷವಾದ ಶಕ್ತಿ ಇರುವಂಥವ್ರು. ಅದು 18 ತಿಂಗಳಂತ ಹೇಳಿದ್ರೆ 16 ತಿಂಗಳಲ್ಲಿ ಮುಗಿಸ್ತಾರೆ. ಬಾಕಿ ಯಾವುದೇ ಕಾಂಟ್ರಾಕ್ಟರ್ ನಾನು ಮಂತ್ರಿ ಆಗಿದ್ದಾಗ ನೋಡಿದ್ದೆ, 18 ತಿಂಗಳಂತ ಹೇಳಿದ್ರೆ 60 ತಿಂಗಳವರೆಗೆ ಹೋದದ್ದು ಉಂಟು. 40 ಲಕ್ಷದ ನಮ್ಮ ವೆಂಟೆಡ್ ಡ್ಯಾಮು 178 ಕೋಟಿ ಆದದ್ದು ಉಂಟು ನಮ್ಮ ಹತ್ರ ಲೆಕ್ಕಾಚಾರ. ಸೊ ಆದ್ರಿಂದ ಅದರ ಆಗಬಾರ್ದು. 18 24 ತಿಂಗಳಂತ ಹೇಳಿದ್ರೆ 12 ತಿಂಗಳು ಮುಗಿಸುವಂಥ ಶಕ್ತಿ ಅವರಲ್ಲಿದೆ. ಆದ್ರಿಂದ ನಮ್ಮ ಎಲ್ಲ ಜನರಿಗೆ, ಯಾಕಂದ್ರೆ ರಸ್ತೆ ಬಹಳ ಪ್ರಾಮುಖ್ಯವಾದಂಥ ವಿಚಾರ, ಮೂಲಭೂತ ಸೌಲಭ್ಯದಲ್ಲಿ ರಸ್ತೆಗೆ ಹೆಚ್ಚಿನ ಆಸಕ್ತಿ ಕೊಡಬೇಕು. ಸೊ ಅದಕ್ಕೋಸ್ಕರ ಅನೇಕ ಯೋಜನೆಗಳನ್ನು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಚಿಂತನೆ ಮಾಡ್ತಾ ಇದ್ದಾರೆ. ದಿನನಿತ್ಯ ಇದರ ಬಗ್ಗೆ ಬಹಳಷ್ಟು ಜನರ ಹತ್ರ ಮಾತಾಡ್ತಾ ಇದ್ದಾರೆ. ಇದು ನಮ್ಮದೊಂದು ಒಳ್ಳೆಯ ಒಂದು ಅವಕಾಶ. ಯಾಕಂತಂದ್ರೆ ಕೇಂದ್ರದಲ್ಲಿ BJP ಸರ್ಕಾರ ಇರುವುದರಿಂದ ಅವರ ಅನೇಕ ಮೂಲಭೂತ ಸೌಲಭ್ಯ ಒತ್ತುಕೊಂಡು ಇದು ಸಹಕಾರ ಆಗುತ್ತೆ. ಆದಷ್ಟು ಚಂದ ರೀತಿಯಲ್ಲಿ ಈ ಒಂದು ಮಾರ್ಗವನ್ನು ಪುನರಪಿ ರಚನೆ ಮಾಡಿ ಏನು 28 ಕೋಟಿ ಹೋಗಿದೆ, ಹಣ ಬಂದಿದೆ, ಅದನ್ನು ಸದುಪಯೋಗ ಮಾಡಿ ಅದರಲ್ಲಿ ಪೂರ್ಣವಾಗಿ ಆ ಒಳ್ಳೆ ರಸ್ತೆಯನ್ನು ರಚಿಸುವಂಥ ಜವಾಬ್ದಾರಿಯನ್ನು ಅಣ್ಣನಿಗೆ ಕೊಟ್ಟಿದ್ದಾರೆ. ಅವರು ಮಾಡ್ತಾರೆ ಎಂಬ ಧೈರ್ಯ ಕೂಡ ನಮಗಿದೆ. ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಇಡೀ ಮಂಗಳೂರು ಕರಾವಳಿ ಜಿಲ್ಲೆಯನ್ನು ವಿಶೇಷವಾಗಿ, ಯಾಕಂತಂದರೆ ಇದೊಂದು ಅಭಿವೃದ್ಧಿ ಆಗುವಂಥ ಜಿಲ್ಲೆ. ಎಲ್ಲ ನಾವೆಲ್ಲ ಕಡೆ ಹೋದರೂ ಹೇಳ್ತಾರೆ ಬುದ್ಧಿವಂತರ ಜಿಲ್ಲೆ, ಮೀನು ತಿನ್ನುವವರ ಜಿಲ್ಲೆ ಅಂತ. ಸೊ ಅದರಿಂದ ಇದೊಂದು ವಿಶಿಷ್ಟವಾದ ಶಕ್ತಿ ಇರುವಂಥ ಜಿಲ್ಲೆಯನ್ನು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಹಾಗೂ ನನ್ನ ಸುರತ್ಕಲ್ನ ನಮ್ಮ ಈ ಮಂಗಳೂರು ಉತ್ತರದ ಶಾಸಕರು ಕೂಡ ಒಟ್ಟಾಗಿ ಭರತ್ ಶೆಟ್ಟರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಾವೆಲ್ಲ ಸಹಕಾರ ಆಗೋಣ. ಹಾಗೆ ಈಗ ದಕ್ಷಿಣದ ಶಾಸಕರಿದ್ದಾರೆ, ನಮ್ಮೆಲ್ಲ ಮುಲ್ಕಿ ಮೂಡುಬಿದಿರೆ ಶಾಸಕರಿದ್ದಾರೆ, ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗುವಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭ ಹೇಳುತ್ತಾ, ಕೊನೆಯದಾಗಿ ಮೊನ್ನೆ ಏನು ಕಾಶ್ಮೀರದಲ್ಲಿ ನಡೆಯಿತು, ಬಹಳ ದುಃಖಕರವಾದಂಥ ವಿಚಾರ. 21 ಆತ್ಮಗಳಿಗೆ ಶಾಂತಿ ಸಿಗಲಿ ಅಂತಲೇ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಕೇಂದ್ರ ಸರ್ಕಾರದ ಒಂದೇ ಒಂದು ನಮ್ಮದು ರಿಕ್ವೆಸ್ಟ್ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ನಾವು ಕೊಡಲೇಬೇಕು. ಇನ್ನು ಯಾರು ಕೂಡ ನಮ್ಮ ಭಾರತ ದೇಶದ ಹಿಂದೂಗಳನ್ನು ಮೈ ಮುಟ್ಲು ಬಂದರೆ ಒಂದಕ್ಕೆ 10 ಪಾಲು ತೆಗೆಯುವಂಥ ವ್ಯವಸ್ಥೆ ಆಗಬೇಕಾಗತ್ತೆ. ಆದರೆ ಮಾತ್ರ ನಾವಿಲ್ಲಿ ಬದುಕಲಿಕ್ಕೆ ಸಾಧ್ಯ ಅಂತ ಮಾತನ್ನು ಹೇಳುತ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿತೇನೆ. ಜೈ ಶ್ರೀರಾಮ್.